SSLC ಪರೀಕ್ಷೆಯಲ್ಲಿ ಕರ್ನಾಟಕಕ್ಕೆ ದ್ವಿತೀಯ ರ್ಯಾಂಕ್. ಮಂಜುನಾಥ್ ಶಿಕ್ಷಕರ ಮಗಳಾದ ಹರ್ಷಿತಾ ರಾಜ್ಯಕ್ಕೆ ಟಾಪರ್. 625 ಅಂಕಕ್ಕೆ 624 ಅಂಕ ಗಳಿಸುವ ಮೂಲಕ ಸಾಧನೆಗೈದ ಪೋರಿ. ಶ್ರೀ ವಾಸವಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಕುಮಾರಿ ಹರ್ಷಿತಾಳಿಗೆ ಗೌರವ ಸನ್ಮಾನ. ಇಂದು ರಾಜ್ಯದೆಲ್ಲೆಡೆ ಎಸ್ಎಸ್ಎಲ್ಸಿ ಫಲಿತಾಂಶ ಬಿಡುಗಡೆಯಾಗಿರುವ ಹಿನ್ನೆಲೆ ಶಿರಾ ತಾಲೂಕಿನಲ್ಲಿರುವ ಶ್ರೀ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಕುಮಾರಿ ಹರ್ಷಿತಾ ಡಿಎಂ 625ಕ್ಕೆ 624 ಅಂಕ ಗಳಿಸುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ತಂದುಕೊಟ್ಟಿದ್ದಾರೆ. ಶಿಕ್ಷಕರಾದ ಮಂಜುನಾಥ್ ಮತ್ತು ತಾಯಿ ಮಂಜುಳಾರವರ ಪ್ರೋತ್ಸಾಹದಿಂದ ಹರ್ಷಿತಾ ಈ ರೀತಿಯ ಸಾಧನೆಗೈದಿದ್ದಾರೆ. ರಾಜ್ಯದ ಕೀರ್ತಿ ಪತಾಕೆಯನ್ನು ಹಾರಿಸಿರುವ ಈ ಯುವ ತೇಜಕ್ಕೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಸಿಎನ್ ಕೃಷ್ಣಪ್ಪ, ಬಿಆರ್ ಕುಮಾರ್ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಹರ್ಷಿತಾಳ ಈ ಸಾಧನೆ ಓದಿದ ಶಾಲೆಗೂ ಹಾಗೂ ರಾಜ್ಯಕ್ಕೂ ಮತ್ತು ಹೆತ್ತ ತಂದೆ ತಾಯಿಗೂ ಹೆಮ್ಮೆಯ ವಿಷಯವಾಗಿದೆ.
ಎಕ್ಸಾಮ್ ಬರ್ದು ಬಂದಿದ್ದೆ ನಾನು ಹೇಳಿದ್ಲು, ಹಿಂಗೆ ಬರ್ತೆ, ಹಿಂಗೊಂದು ಮಿಸ್ ಆಗುತ್ತೆ ಅಂತ. ಹಾಗೆ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ.
ನೀವು ಮನೇಲಿ ಸಹಕಾರ ಯಾವ ತರ
ಹೀಗೆ ಮುಂದಕ್ಕೂ ಓದಲಿ.
ಅಲ್ಲ, ಮಗಳಿಗೆ ಸಹಕಾರ ಯಾವ ತರ ಕೊಡ್ತಾ ಇದ್ರ ಅಕ್ಕ ನೀವು ಮನೆಯಲ್ಲಿ? ಸಹಕಾರ ಯಾವ ತರ ಕೊಡ್ತಾ ಇದ್ರಿ ಮಗಳಿಗೆ ಓದಕ್ಕೆ?
ಅಂದರೆ ಓದೋ ಟೈಮಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಟೈಮಿಗೆ ಸರಿಯಾಗಿ ಇದು ಮಲಗೋದು ಎಲ್ಲ ಟೈಮ್ ಸರಿಯಾಗಿ ಏಳೋದು. ಬೆಳಗ್ಗೆ 8 ಗಂಟೆಗೆ ಹೊರಡೋಳು, ಆ ಟೈಮಿಗೆಲ್ಲ ರೆಡಿ ಮಾಡೋದು.
ನೀವು ಮನೇಲೇ ಇರ್ತಾ ಇದ್ರಿ ಬೇರೆ?
ಹಾಂ, ಇಲ್ಲ, ಮನೆಯಲ್ಲೇ.
ಫುಲ್ ಸಪೋರ್ಟಿವ್ ಮಗಳಿಗೆ.
ಹ್ಞೂ.
ಡಾಕ್ಟರ್ ಆಗ್ಬೇಕಂದ್ರೆ ನಿಮ್ಮ ಮಗಳು.
ಅವಳು ಎಷ್ಟು ಗಂಟೆವರೆಗೂ ಓದ್ತಾ ಇಲ್ಲ ಅಷ್ಟು ಗಂಟೆವರೆಗೂ ಎದ್ದಿದ್ದು ನಾವು, ಆಮೇಲೆ ಮಲಗ್ತಾ ಇದ್ವಿ.
ವೈದ್ಯಕೀಯ ವೃತ್ತಿಗೆ ಹೋಗ್ಬೇಕಂತ ಈಗ ನಿಮ್ಮ ಒಂದು ಪ್ರೋತ್ಸಾಹ ಹೆಂಗೆ, ಯಾವ ಥರ ಇರ್ತದೆ?
ಅವಳು ಯಾವ್ದು ಇಷ್ಟನ ಅದು ಮಾಡಲಿ, ಅವಳು ಬಿಟ್ಟಿದ್ದು ಇಷ್ಟನ.
ತುಂಬ ಖುಷಿ ಆಗುತ್ತೆ ಸರ್. ಬೇರೆ ಮಕ್ಕಳೆಲ್ಲ ವರ್ಷ ವರ್ಷ ರ್ಯಾಂಕ್ ಬರೋದನ್ನು ಟಿವಿನಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಈ ಸಲ ನಮ್ಮ ಮಗಳು ಕೂಡ ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನು ತೆಗೆದಿದ್ದಾಳೆ. ತುಂಬ ಖುಷಿ ಆಗುತ್ತೆ. ಒಂದು ಮಾರ್ಕ್ಸಲ್ಲಿ ಫಸ್ಟ್ ರ್ಯಾಂಕ್ ಮಿಸ್ ಆಯ್ತು ಅಂತೇಳಿ ಅವಳು ಅಂದ್ಕೊತಿದ್ಲು. ಅವಳಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ಪ್ರಾಥಮಿಕ ಶಿಕ್ಷಣ ಎಲ್ಲಿ ಕೊಡ್ಸಿದ್ ನೀವು? ಕನ್ನಡ ಮಾಧ್ಯಮನ, ಆಂಗ್ಲ ಮಾಧ್ಯಮನ?
ಇಂಗ್ಲೀಷ್ ಮೀಡಿಯಮ್ಮೇ ಸರ್ ಅದು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ ಪ್ರಾರಂಭದಲ್ಲಿ ನಾವು ಟೀಚರಾಗಿ ವರ್ಕ್ ಮಾಡ್ತಿದ್ವಿ. ಅಲ್ಲಿ 1 2ನೇ ತರಗತಿನ ಓದಿದ್ಲು. ನಂತರ ಪಾವಗಡಕ್ಕೆ ವರ್ಗಾವಣೆ ಆಯ್ತು ನಮಗೆ. ಅಲ್ಲಿ 5ರಿಂದ 3ರಿಂದ 7ನೇ ತರಗತಿವರೆಗೂ ಅಲ್ಲಿ ಓದಿದ್ಲು. 8ರಿಂದ ಇಲ್ಲಿ ವಾಸವಿಗೆ, ಸಿರಾ ತಾಲೂಕು ವಾಸವಿ ಸ್ಕೂಲ್ಗೆ ಹಾಕಿದ್ವಿ. ಚೆನ್ನಾಗಿದೆ ಸ್ಕೂಲ್ ಅಂಥೇಳಿ ಸೇರಿಸಿದ್ವಿ. ಅಲ್ಲಿ ಶಾಲೆ ಶಿಕ್ಷಕರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಒಳ್ಳೆ ಕೋಚಿಂಗನ್ನು ಕೊಟ್ಟಿದ್ದಾರೆ.
ಒಳ್ಳೆ ಟ್ಯೂಷನ್ ಕೂಡ ಮಾಡ್ತಿದ್ರು. ಬೆಳಗ್ಗೆಯಿಂದ ತಗೊಂಡು ಸಂಜೆವರೆಗೂ ಕೋಚಿಂಗ್ ಕೊಡ್ತಾಯಿದ್ರು. ಎಕ್ಸಾಮ್ ಹತ್ರ ಬಂದಂಗೆ ಒಳ್ಳೆ ತಯಾರು ಮಾಡಿದ್ದಾರೆ ಅವರು.
ಈಗ ಬಹುತೇಕ ಹೆಣ್ಮಕ್ಳೇ ಚೆನ್ನಾಗಿ ಓದೋದು ಅನ್ನೋ ಒಂದು ನಂಬಿಕೆ ಐತೆ. ನಿಮ್ಗೆ ಅನ್ಸುತ್ತೆ ನಿಮ್ಮ ಮಗಳ ಬಗ್ಗೆ?
ಇಲ್ಲ, 100% ಕರೆಕ್ಟ್ ಅದು. ಯಾಕೆಂದರೆ ಗಂಡು ಮಕ್ಕಳೇ ಸಾಧನೆ ಮಾಡಬೇಕು ಅಂತ ಏನಿಲ್ಲ, ಹೆಣ್ಮಕ್ಳು ಯಾವುದರಲ್ಲೂ ಕಮ್ಮಿ ಇಲ್ಲ, ಒಳ್ಳೆ ಸಾಧನೆಯನ್ನು ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ನೋಡ್ತಾ ಇದ್ದೇವೆ. ಈಗ ಮೊದಲನೇ ರ್ಯಾಂಕ್ ಬಂದಿರೋದು ಕೂಡ ಒಂದು ಹೆಣ್ಮಗಳೇ. ಹಾಗಾಗಿ ಎರಡನೇ ರ್ಯಾಂಕ್ ಕೂಡ ತೆಗೆದಿದ್ದಾಳೆ ನಮ್ಮ ಮಗಳು. ತುಂಬ ಖುಷಿ ಆಗುತ್ತೆ.
ಒಂದು ಪ್ರೋತ್ಸಾಹದಾಯಕ ಮಾತು ಹೇಳ್ಬೇಕು ಅಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಹೀಗೆ ಚೆನ್ನಾಗಿ ಮುಂದೆನೂ ಓದ್ಕೊಂಡು ಒಳ್ಳೆ ಹಂತಕ್ಕೆ ಹೋಗಲಿ ಅನ್ನೋದು ನಮ್ಮ ಉದ್ದೇಶ. ಅವಳು ವೈದ್ಯಕೀಯ ವೃತ್ತಿಯನ್ನು ಮಾಡಬೇಕು ಅಂತೇಳಿ ಇಷ್ಟಪಡ್ತಿದ್ದಾಳೆ. ಸೆಕೆಂಡ್ PUCಲಿ ಸೈನ್ಸನ್ನು ಕೊಡಿಸಿ ನಂತರ ನೀಟ್ ಮುಖಾಂತರ ವೈದ್ಯರಾಗಲಿಕ್ಕೆ ಅವಕಾಶ ಏನೇನು ಸಪೋರ್ಟ್ ಬೇಕು ಎಲ್ಲವನ್ನು ನಾವು ಮಾಡ್ತೀವಿ.
ಏನಾದರೂ ನಿಮಗೆ ಇಷ್ಟೇ ಅಂಕ ಗಳಿಸ್ಬೇಕು ಅಂತ ಏನಾದರೂ ಹೇಳಿದ್ರ ಅಪ್ಪಾಜಿಯವರು?
ಇಲ್ಲ ಇಲ್ಲ, ಡೌಟ್ ಇದ್ರೆ ಕ್ಲಿಯರ್ ಮಾಡೋರು. ಇಷ್ಟೇ ತೆಗಿಬೇಕು ಅಂತ ಫೋರ್ಸ್ ಏನಿಲ್ಲ. ನನ್ನ ಆಸೆ ಮೇಲೆ ತೆಗ್ದು.
ನೀವು ಸ್ಟೇಟ್ ಟಾಪರ್ ಆಗ್ಬೇಕು ಅಂತ ಅನ್ಕೊಂಡಿದ್ರಾ?
ಹಾ, ಇತ್ತು ಆಸೆ, 625 ತೆಗಿಬೇಕು ಅಂತ. ಒಂದು ಮಾರ್ಕ್ಸ್ ಮಿಸ್ ಆಯ್ತು.
ಯಾವ್ದ್ರಲ್ಲಿ ಒಂದು ಮಾರ್ಕ್ಸ್ ಮಿಸ್ ಆಯ್ತು ಈಗ ನಿಮಗೆ?
ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸಲ್ಲಿ ಮಿಸ್ ಆಯಿತು. ಈಗ SSLC ಆಯಿತು, ನೀನು ಉನ್ನತ ಶ್ರೇಣಿಯಲ್ಲಿ ಬಂದಿದ್ದೀರಾ. ಆ ಮುಂದಿನ ಭವಿಷ್ಯ ನಿಮ್ಮದು ಈಗ ಯಾವ ಥರ ಕನಸು ನಿಮ್ಮದು ಅಂತ?
ನಾನು ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಿ ಜನರ ಸೇವೆ ಮಾಡಬೇಕು.
ಮತ್ತು SSLC ಈಗ ಫಲಿತಾಂಶ ಬಂದಿದೆ, ಕೆಲವರು ಅನುತ್ತೀರ್ಣರಾಗಿದ್ದಾರೆ ಮತ್ತು ಕೆಲವರು ಉತ್ತಮ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅನುತ್ತೀರ್ಣರಾಗಿರೋರ್ಗು ಇನ್ನೂ ಎರಡು ಅವಕಾಶ ಇದೆ, ಮತ್ತೆ ಬರೆದು ಮತ್ತೆ ಉತ್ತೀರ್ಣರಾಗ್ಬೋದು. ಇನ್ನು ಕಡಿಮೆ ಬಂದಿರೋರ್ಗು ಪರವಾಗಿಲ್ಲ, ಇನ್ನು ಮುಂದೆ ಹೆಚ್ಚು ಅವಕಾಶ ಬರುತ್ತೆ, ಅದರಲ್ಲಿ ಚೆನ್ನಾಗಿ ಸಾಧನೆ ಮಾಡಲಿ ಅಂತ ಹೇಳ್ತೀನಿ.
ವ್ಯಾಸಂಗ ಮಾಡಿ ಉತ್ತಮ ಅಂಕ ಗಳಿಸ್ಬೇಕಂದ್ರೆ ಯಾವ ಥರ ಸ್ಟಡಿ ಮಾಡಬೇಕು?
ಸ್ಟಡೀಸ್ ಅಂದ್ರೆ ಏನಿಲ್ಲ, NCERT book ಇದೆ ಅಲ್ಲ, ಬುಕ್ಕನ್ನ ಚೆನ್ನಾಗಿ ಓದಿದ್ರೆ ಸಾಕು.
ನಿಮ್ಮ ಶಾಲೆ ಮತ್ತು ನಿಮ್ಮ ಗುರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ 8 ಗಂಟೆಯಿಂದ 5:30ವರೆಗೂ ನಮ್ಮ ಜೊತೆ ಇದ್ದು ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. Thanks ಎಲ್ಲ.
ನಿಮ್ಮ ತಂದೆ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ
ಮುಂದೆನೂ ಇದೇ ತರ ಸಪೋರ್ಟ್ ಮಾಡ್ಲಿ ಅಂತ.
ಈ ತಂದೆ ತಾಯಿ ವೈದ್ಯರಾಗಬೇಕು ಅನ್ನೋ ಕನಸಿಗೆ ಏನು ಹೇಳ್ತಾರೆ ಅವರು?
ಇಲ್ಲ, ಅವರು ನನ್ನ ಆಸೆಗೆ ಬಿಡ್ತಾರೆ.
ನಿಮ್ಮ ಸಾಧನೆ ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದಾರೆ ನಿಮಗೇನೆ.
ಹಾ.
ಯಾವ ಥರ ನೀವು ಆಯ್ಕೆ ಮಾಡ್ಕೊಂತೀರ ಅದನ್ನೇ ಅವರು ಒಪ್ತಾರೆ.
ಹ್ಮ್ ಹ್ಮ್.
ಓಕೆ, ನಮ್ಮ ಕಡೆಯಿಂದ ಅಭಿನಂದನೆಗಳು ಮತ್ತೊಮ್ಮೆ.
ಧನ್ಯವಾದ.
ಮತ್ತು PUCಯಲ್ಲೂ ನಾವು ಈ ಥರ ಮತ್ತೆ ಅವಕಾಶವನ್ನು ಕಲ್ಪಿಸ್ಕೊಡಿ.
ಹ್ಮ್
ಯಾಕೆಂದರೆ ಈ ಸಾಧನೆ ಅನ್ನೋದು ಒಂದು ಮೆಟ್ಲಾಯಿತು, ಎರಡನೇ ಮೆಟ್ಟಿಲು ಕೂಡ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತೀವಿ.
ಹ್ಮ್.